MaayeandCompany ಈ ಚಿತ್ರ, ಇದರ ಬಗ್ಗೆ ನಮ್ಮ ನಿರ್ದೇಶಕರು ಮುಂದೆ ಮಾತಾಡ್ತಾರೆ. ಇದು ಎಂಥ ಸದಭಿರುಚಿಯ ಚಿತ್ರ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಜಾಲತಾಣಗಳು ಏನೇ ಇರ್ಬೋದು, ಒಳಿತು ಕೆಡುಕುಗಳನ್ನು ವಿಶ್ಲೇಷಣೆ ಮಾಡಿ ಹೇಗೆ ಅದರಲ್ಲಿ ಸಿಕ್ಕಾಕೊಳ್ತಾರೆ, ಹೇಗೆ ತೊಂದರೆ ಅನುಭವಿಸ್ತಾರೆ ಅನ್ನೋದನ್ನು ಒಂದು ಸಂದೇಶವಾಗಿ ನಾವು ಕೊಟ್ಟಿದ್ದೀವಿ. ಇದು ಬಹಳ ಅತ್ಯುತ್ತಮವಾದ ಚಿತ್ರ ಅಂತ ನನ್ನ ಮನಸ್ಸಿಗೆ ನಾನು ಹೇಳ್ತಾ ಇದ್ದೇನೆ.
ಸಿಸ್ಟರು ಹಂಗೆ ಡಿಸ್ಕಸ್ ಮಾಡುವಾಗ ಅವ್ರಿಗೊಂದು ಏನೋ ಇದು ಬೇಕಿತ್ತು, ಏನೋ ಮೇಕಪ್ ಆರ್ಟಿಸ್ಟ್ ಬೇಕಿತ್ತು. ಅವ್ರದ್ದು ಮದುವೆ ಪ್ರಿಪ್ರೇಷನ್ಸ್ ನಡೀತಾ ಇತ್ತು. ಆವಾಗ ಅಲ್ಲಿ ಮೇಕಪ್ ಆರ್ಟಿಸ್ಟ್ ಬೇಕಿತ್ತು. ಸೊ ಅವ್ರೇನು ಮಾಡ್ತಾಯಿದ್ರು, ಅವರು ತುಂಬ ಜನ ಹುಡುಕ್ತಾಯಿದ್ರು, ಯಾರೂ ಸಿಗ್ತಾ ಇರಲಿಲ್ಲ. ಸೊ ಅವಾಗ ಅವ್ರು ಅವರು ಅಲ್ಲೇ ಮಾತಾಡ್ಕೊಂಡಿದ್ದವ್ರು ಏನಂದರೆ, ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪೋಸ್ಟ್ ಹಾಕ್ತೀನಿ, ಮೇಕಪ್ ಆರ್ಟಿಸ್ಟ್ ಬೇಕು ಅಂತ ಹೇಳಿದಾಗ ಅದು ನನಗೆ ಆ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪೋಸ್ಟ್ ಹಾಕ್ತೀನಿ ಅನ್ನೋ ಮಾತು ನನಗೆ ಸ್ಟ್ರೈಕ್ ಆಯಿತು. ಸೊ ಬರೀ ಒಂದು ಸೋಷಿಯಲ್ ಮೀಡ್ಯಾದಿಂದ ಪೋಸ್ಟ್ ಹಾಕೋದ್ರಿಂದ ಇಡೀ ಸಿನಿಮಾನ ಹೇಳ್ಬೋದಲ್ಲ, ಒಂದು ಕತೆ ಹೇಳ್ಬೋದಲ್ಲ ಅಂತ ನನಗೆ ಅಲ್ಲಿಂದ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಕತೆ ಮಾಡಿಕೊಂಡು ರವಿ ಸರ್ಗೆ ಅಪ್ರೋಚ್ ಮಾಡಿದೆ. ಅವರು ಅವರು ತುಂಬ ಕತೆ ಇಷ್ಟಪಟ್ಬಿಟ್ಟು ಮಾಡೋಣ ಅಂತ ಶುರು ಮಾಡಿ ಇವತ್ತು ರಿಲೀಸ್ಗೆ ಬಂದಿದೆ ಸರ್. ನಾನು ಆಲ್ಮೋಸ್ಟು ಸಿನಿಮಾ ಶುರು ಮಾಡೋಕ್ಕಿಂತ, ಶೂಟಿಂಗ್ ಶುರು ಮಾಡೋಕ್ಕಿಂತ ಮುಂಚೆ ಕತೆನ ಆಲ್ಮೋಸ್ಟ್ ಒಂದು ಐವತ್ತು ಜನಕ್ಕಾದ್ರೂ ಹೇಳಿರ್ತೀನಿ. ಸೊ ಅವ್ರ ಅವ್ರಿಗೆ ಕತೆ ಹೇಳುವಾಗ ನಾನು ಅವ್ರದ್ದು ಫೇಸ್ ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ದೆ. ಕತೆ ಹೇಳುವಾಗ ಆ ಕತೆ ಅವ್ರಿಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆಯೋ ಅಥವಾ ಅಲ್ಲಿ ಬರೋದು ಟ್ವಿಸ್ಟ್ಗಳು, ಟರ್ನ್ಗಳು ಅವ್ರಿಗೆ ವರ್ಕ್ ಆಗ್ತಿದೆ ಅಂತ ಯೋಚನೆ ಮಾಡಿದಾಗ ಅಲ್ಲೆಲ್ಲ ಸ್ಪೇ ಫೇಸ್ ಎಕ್ಸ್ಪ್ರೆಷನ್ಸ್ ಅವ್ರದ್ದು ಚೇಂಜ್ ಆಗ್ತಾ ಇತ್ತು. ಕತೆಯಲ್ಲಿ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದು ಟರ್ನ್ ಬರ್ತಾ ಇದ್ದಾಗ ಅವ್ರದ್ದು ಅವ್ರ ಫೇಸಲ್ಲೂ ಒಂದು ಆಶ್ಚರ್ಯ ಇರ್ತಿತ್ತು, ಓ ಹಿಂಗ ಅಂತಂದು. ಅವರು ಹಿಂಗ ಮುಂದೆ ಹಿಂಗಾಗುತ್ತೆ ಅಂದಾಗ ಅದು ಬೇರೆ ಏನಾಗ್ತಾ ಇತ್ತು. ಸೊ ಅಲ್ಲೇ ನನಗೆ ಒಂದು ಕಾನ್ಫಿಡೆಂಟ್ ಬಂತು, ಈ ಕ ಈ ಕತೆ ವರ್ಕ್ ಆಗುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಮೇನ್ ಕತೆ ಬಂದ್ಬಿಟ್ಟು ಸರ್, ಒಂದು ಸೋಷಿಯಲ್ ಮೀಡ್ಯಾದಿಂದ ಒಂದು ಪೋಸ್ಟ್ ಹಾಕ್ತಾರೆ. ಆ ಪೋಸ್ಟಲ್ಲಿ ಮೂರು ಜನದ ಲೈಫಲ್ಲಿ ಏನೆಲ್ಲ ಕ ತಿರುವುಗಳು ಸಿಗುತ್ತೆ ಅನ್ನೋದೇ ಈ ಈ ಒಂದು ಕತೆಯ ಒನ್ ಲೈನ್ ಸ್ಟೋರಿ ಸರ್ ಇದು. ಸೊ ಕ ಫಿಲ್ ಫಿಲ್ಮ್ ಎಲ್ಲ ಮುಗಿಸಿ ಫಸ್ಟ್ ಕಾಪಿನ ರವಿ ಸರ್ಗೂ ಮತ್ತು ಮೋಹನ್ ಸರ್ ನೋಡಿದರು. ಅವ್ರ ಮಾತು ಅವ್ರು ಹೇಳಿದ್ದು ಒಂದೇ, ನಾವು ಈ ಸಿನಿಮಾ ಪ್ರೊಡ್ಯೂಸರು, ಈ ಸಿನಿಮಾ ಮುಂಚೆ ಈ ಕತೆ ಕೇಳಿದ್ವಿ, ದುಡ್ಡು ಹಾಕಿದ್ವಿ, ಅದೆಲ್ಲ ಬಿಟ್ಬಿಟ್ಟು ನಾವು ಈ ಸಿನಿಮಾನ ಒಬ್ಬ ಕಾಮನ್ ಆಡಿಯನ್ಸ್ ಆಗಿ ನೋಡಿದ್ವಿ ಸಂದೀಪ್. ನಾನು ನೋಡಿದಾಗ ನಮಗೆ ಸಿನಿಮಾ ಕನೆಕ್ಟ್ ಆಗ್ತಾ ಹೋಯ್ತು. ಸ್ಪೆಷಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಡಿಯನ್ಸಿಗೆ ಈ ಕತೆ ತುಂಬ ಕನೆಕ್ಟ್ ಆಗುತ್ತೆ. ಆಮೇಲೆ ಆಡಿಯನ್ಸಿಗೆ ಒಂದು ಮೆಸೇಜ್ ಇದೆ, ನಮಗಿದು ಈ ನಮ್ಮ ಬ್ಯಾನರಿಂದ ಈ ಥರದ್ದು ಒಂದು ಸಿನಿಮಾ ಕೊಡ್ತಿರೋ ಖುಷಿ ಇದೆ ಅಂತಂದರು. ಸೊ ಅದು ಒಂದು ನನಗೆ ತುಂಬ ಖುಷಿ ಆಯಿತು ನಮ್ಮ ಪ್ರೊಡ್ಯೂಸರ್ಸ್ ಆ ಥರ ಹೇಳಿದ್ರಿಂದ.
ಸೊ ಇದರಲ್ಲಿ ನಾನು I T employee ಆಗಿರ್ತೀನಿ. ತುಂಬ ಸಿಂಪಲ್ ಲೈಫ್. ನನಗೆ ಅಜ್ಜಿ ಇರ್ತಾರೆ. ಸೊ ಅವ್ರಿಗೋಸ್ಕರ ನಾನು ಸೋಷಿಯಲ್ ಮೀಡಿಯಾಲಿ ಒಂದು ಪೋಸ್ಟ್ ಹಾಕ್ತೀನಿ. ಆ ಪೋಸ್ಟಿಂದ ಎಲ್ಲ ಕ್ಯಾರೆಕ್ಟರ್ಸಲ್ಲಿ ಹೇಗೆ ಟ್ವಿಸ್ಟ್ ಬರುತ್ತೆ ಅನ್ನೋದೇ ನನ್ನ ಕ್ಯಾರೆಕ್ಟರ್ ಇಲ್ಲಿ ಇಂಪಾರ್ಟೆಂಟ್. ಹೌದು. ಸೊ ನಾನು ಹಾಕೋ ಒಂದು ಪೋಸ್ಟಿಂದ ಎಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಎಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ ಅನ್ನೋದೇ ಈ ಕತೆ ಮೂಲಕ ಹೇಳ್ತೀವಿ.
ಕೊನೆಯಲ್ಲಿ ಒಂದು ಇನ್ಫ I mean message ಥರ ಕೊಡೋದೇನೆಂದರೆ, ಸೋಷಿಯಲ್ ಮೀಡಿಯಾ ಎಷ್ಟು ಎಕ್ಸ್ಟೆಂಟಲ್ಲಿ ಯೂಸ್ ಮಾಡಬೇಕು, ಅದು ಎಕ್ಸೆಸ್ ಯೂಸ್ ಆದರೆ ಅದರಿಂದ ಏನೇನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋ ಒಂದು ಮೆಸೇಜ್ನ ನಾವು ಇದರಲ್ಲಿ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದು ನನ್ನ ಫಸ್ಟ್ ಸಿನಿಮಾ. ಇದಕ್ಕೆ ಮುಂಚೆ ನಾನು ಸೀರಿಯಲಲ್ಲಿ ಮಾಡ್ತಾಯಿದ್ದೆ. ಸೊ ಸಿನಿಮಾ ಅಲ್ಲಿ ಇದು ಫಸ್ಟ್ ಟ್ರೈ. ಕಲರ್ಸ್ kannada ಅಲ್ಲಿ ಮೂರು ಗಂಟು ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು. ಸೊ ಆ ಸೀರಿಯಲಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಇತ್ತು. ಆ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಕೆರಿಯರ್ನ.
ಇವಾಗಿನ ಜನ್ರೇಷನ್ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮು ಆ ಥರ ಅಂತ ಓಡ್ತಾ ಇದೆ. ಹಳೆ ಜನ್ರೇಷನ್ಸಲ್ಲಿ ಫೇಸ್ಬುಕ್ ಕೂಡ ಇರಲಿಲ್ಲ. ಬಟ್ ಇವಾಗ ಈ ನಮ್ಮ ಮೂವಿ ಹಳೆ ಜನ್ರೇಷನ್ನು, ಹೊಸ ಜನ್ರೇಷನು ಎಲ್ಲ ಕಂಪ್ಲೀಟ್ ಫುಲ್ ಫ್ಯಾಮಿಲಿ ನೋಡೋ ಅಂಥ ಒಂದು ಮೆಸೇಜು, ಎಲ್ರಿಗೂ ಅದು ರೀಚ್ ಆಗೋ ಹಂಗೆ, ಕನೆಕ್ಟ್ ಆಗೋ ಹಂಗೆ ಇರೋ ಅಂಥ ಒಂದು ಮೆಸೇಜ್ ಕೊಡುತ್ತೆ. ಅವರೊಂದು ಪೋಸ್ಟು ಏನು ಮಾಡ್ತಾರೆ, ಅದು ಅವ್ರ ತಲೆನಲ್ಲಿ ಏನಿರುತ್ತೆ ಅಥವಾ ಬೇರೆ ಅದರಿಂದ ಬೇರೆಯವ್ರ ತಲೆನಲ್ಲಿ ಏನೇನು ದೃಷ್ಟಿಕೋನಗಳು ಓಡಬಹುದು ಅನ್ನೋ ಅಂಥದ್ದು ಒಂದು ಇಂಪಾರ್ಟೆಂಟ್ ಮೆಸೇಜ್ ಈ ಮೂವಿನಲ್ಲಿ ತೋರಿಸ್ತಾರೆ. ಆ್ಯಂಡ್ ಅದರಿಂದ ಒಂದೊಂದು ಪೋಸ್ಟಿಂದ ಯಾರ್ಯಾರಿಗೆ ಯಾವ್ಯಾವ ಲೈಫಲ್ಲಿ, ಅವ್ರವ್ರ ಲೈಫಲ್ಲಿ ಏನೇನು ಥರ ಎಫೆಕ್ಟ್ ಆಗ್ಬೋದು ಅನ್ನೋದು ಪ್ರತಿಯೊಂದೂ. ನಾನು ಫಸ್ಟ್ ಟೈಮ್ ಮೂವಿ ಅವರು ನಮಗೆ ನಿರ್ದೇಶಕರು ಕತೆ ಎಕ್ಸ್ಪ್ಲೇನ್ ಮಾಡಿದಾಗ ಯೂಶಲಿ ನಾವೊಂದು ಎಕ್ಸ್ಪೆಕ್ಟ್ ಮಾಡ್ತೀವಿ, ಟ್ವಿಸ್ಟು ನೆಕ್ಸ್ಟ್ ಹೇಗಿರುತ್ತೆ, ಇನ್ನೊಂದು ಹೇಗಿರುತ್ತೆ, ಓಕೆ ಇದಾದ್ಮೇಲೆ ಹೀಗಾಗ್ಬೋದು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ನಾನು ಕತೆ ಕೇಳಬೇಕಾದ್ರೆ ನನಗೆ ಶಾಕಿಂಗ್ ಆಗಿತ್ತು. ಒಂದು ಫಿಫ್ಟೀನ್ ಮಿನಿಟ್ಸ್, ಹತ್ತತ್ತು ನಿಮಿಷ, ಒಂದೊಂದು ಸ್ವಲ್ಪ ಹೊತ್ತು ಆದಮೇಲೆ ಓಕೆ ಹೀಗಾಗ್ಬೋದು ಅಂದರೆ ಅದರಿಂದ, ಬಟ್ ನಾವು ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿದೆ ಟ್ವಿಸ್ಟ್ಸು. ಸೊ ಇದು ನೀವೇ ನಿಮ್ಮ ತಲೆಯಿಂದ ಅಥವಾ ಯಾರೇ ಮೂವಿ ನೋಡೋಕೆ ಬಂದ್ರೂ ಏನೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಲೈಕ್ ಏನು ಕತೆ ಇರ್ಬೋದು ಅಂತ ತಿಳ್ಕೊಳಕ್ಕೆ ಬಂದರೆ ಅವ್ರದ್ರಿಂದ ಅವ್ರಿಗೆ ಅದು ತುಂಬ ಇಷ್ಟ ಆಗುತ್ತೆ ಪಿಚ್ ಮೂವಿ ಅನ್ನೋದು ನನ್ನ ಅಭಿಪ್ರಾಯ.